Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮಧ್ವ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂಧಾನ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂಧಾನ ಪಾಡ್ಕ್ಯಾಸ್ಟ್ ಭಾಗ 12 ಕೇಳುವ ಮುನ್ನ ಇಲ್ಲಿಯವರೆಗೆ ಸುರೇಶ ಮಂದಾರ ತನಗೆ ನಿಲುಕದ ಹೆಣ್ಣೆಂದು ಕಣ್ಮರೆಯಾದರೂ ಪ್ರೀತಿಯನ್ನು ಇಬ್ಬರೂ ಮರೆಯಲಾಗದೆ ಎದುರಾದಾಗ ಒಬ್ಬರನ್ನೊಬ್ಬರು ಮದುವೆಯಾಗಲು ನಿರ್ಧರಿಸುತ್ತಾರೆ. ಮದುವೆಗಾಗಿ ಅನೇಕ ತ್ಯಾಗಗಳನ್ನು ಸುರೇಶ ಮಾಡುವನು. ತನ್ನ ಮಕ್ಕಳು ಮನೋಹರ, ಮಹೇಶ್ವರಿ ಹುಟ್ಟಿದ ಮೇಲೆ ಸಂಸಾರದಲ್ಲಿ ವಿರಸ ಏರ್ಪಡುವುದು. ಮನನೊಂದು ಮನೆ ಬಿಟ್ಟು ಹೊರಡುವ ಸುರೇಶ್ನನ್ನು ಮಂದಾರ ತಡೆಯುವುದಿಲ್ಲ. ಸುರೇಶನ ಮೇಲಿನ ನಿರೀಕ್ಷೆಗಳು ನಡೆಯದಿದ್ದಾಗ ನಿರಾಸೆ, ಕೋಪ, ದ್ವೇಷಕ್ಕೆ ತಿರುಗಿದ್ದು ನನ್ನ ಜೀವನದ ಅತಿದೊಡ್ಡ ದುರಂತ ಎಂದುಕೊಳ್ಳುತ್ತಾಳೆ ಮಂದಾರ.
ಮಂದಾರ ತಾನು ಎದುರಿಸ್ತಾ ಇರೋ ಅನಿವಾರ್ಯ ದುರಂತದ ಬಗೆಗೆ ಯೋಚನೆ ಮಾಡ್ತಾ ಹೀಗಂದ್ಕೋತಾಳೆ. ಸುರೇಶ ಅತಿ ಕಠಿಣ ಪರಿಸ್ಥಿತಿಗಳನ್ನು ಎದುರಿಸಿ ಚೂರಾದ ಬದುಕನ್ನು ಕಟ್ಟಿಕೊಳ್ಳಲು ತಿರುಗಿ ಬಂದಿದ್ದಾರೆ. ಸಹನೆಯಿಂದ ಪ್ರಯತ್ನಿಸ್ತಿದ್ದಾರೆ ಕೂಡ. ನಾನು ತಂದೆ ಪ್ರೀತಿಗಂಟ್ಕೊಂಡು ಅನೇಕ ಸಂದಿಗ್ಧಗಳನ್ನು ಸಹಿಸಿ ಒಪ್ಪಿ ನಿಂತ ನೀರಾಗಿದ್ದೀನಿ. ನನ್ನ ಮಗಳು ಮಹೇಶ್ವರಿ ತಂದೆಯ ಪ್ರೀತಿಗೆ ಬೆಲೆ ಕೊಟ್ಟು ಎಲ್ಲ ಐಷಾರಾಮಿ ಜೀವನ ಸಂಪತ್ತಿಗೆ ಬೆನ್ನು ತೋರಿಸಿ ಹೊರಟಾಗ ನಾವೆಲ್ಲ ಅವಳನ್ನು ಬೈದಿದ್ದೀವಿ. ಆದರೆ ನಾನು ತಂದೆಯ ಪ್ರೀತಿಗೆ ಬೆಲೆ ಕೊಟ್ಟು ಗಂಡನನ್ನು ತ್ಯಜಿಸಿದಾಗ ಇವರೆಲ್ಲರೂ ನನ್ನನ್ನು ಪ್ರಶಂಸೆ ಮಾಡಿದ್ದಾರೆ. ಪ್ರೀತಿಯ ಅನುಭವ ದೈವಿಕ, ಅದು ನನ್ನ ಮಗಳಿಗೆ ಬೇಗ ಅರ್ಥ ಆಯಿತು. ಆದರೆ ಮನೋಹರ ಆ ಅಜ್ಜನ ಮೊಮ್ಮಗನಾಗಿ ಇರೋದ್ರಿಂದ ಅವನಿಗೆ ಈ ಅನುಭವವನ್ನು ನಾನು ಖಂಡಿತ ಅರ್ಥ ಮಾಡ್ಸೋಕ್ಕಾಗಲ್ಲ.
ನನ್ನ ಯೋಚನೆಗೆ ಕೊನೆ ಅನ್ನೋದೇ ಇರಲಿಲ್ಲ. ನಾನು ಅಮ್ಮನಾಗಿ ಇಬ್ಬರು ಮಕ್ಕಳನ್ನು ನಿಷ್ಪಕ್ಷಪಾತದಿಂದ ನೋಡಬೇಕು, ಅದು ಪ್ರತಿ ತಾಯಿಯ ಧರ್ಮ. ಆದರೆ ನಾನು ಅದನ್ನು ಮಾಡಲಿಲ್ಲ. ಮನೋಹರ ಮಹೇಶ್ವರಿಯನ್ನು ಮನೆ ಕರ್ಕೊಂಬಂದ ದಿನ ನನಗೆಷ್ಟು ಆನಂದ ಆಗಿತ್ತು. ಆದರೆ ಅಪ್ಪನಿಗೆ ಅದು ಅಷ್ಟು ಸಹ್ಯ ಆಗಲಿಲ್ಲ. ಮನೋಹರ ಅವರಪ್ಪನಿಗೆ ಚಿಕಿತ್ಸೆ ಕೊಡ್ಸೋಕ್ಕೆ ತಾತನನ್ನು ಕೇಳದೇನೆ ಮುಂದುವರೆದಿದ್ದು ನನಗೆ ಬಹಳ ಆಪ್ಯಾಯವಾದ ವಿಷಯ. ಅಂತೂ ನನ್ನ ಮಕ್ಕಳಿಂದ ನನ್ನ ಮನಸ್ಸಿಗೆ ನೆಮ್ಮದಿ, ಮನೆಗೆ ಒಂದು ರೂಪ ಬಂದಂತೆ ಆಯಿತು ಅಂತ ನಿಟ್ಟುಸಿರು ಬಿಟ್ಟಿದ್ದೆ. ಮತ್ತೆ ಮಹೇಶ್ವರಿ ಅವರಪ್ಪನ ಜೊತೆಗೆ ಹೊರಟು ಹೋದಾಗ ನನ್ನ ಮನಸ್ಸು ಖಿನ್ನತೆಯಿಂದ ಮಂಕಾಗಿತ್ತು. ಅವಳು ಹೋಗುವ ದಿನ ಮತ್ತೆ ನನ್ನ ಜೊತೆ ಮಾತಾಡಿದ್ಲು. ಅಮ್ಮ, ನೀನು ಅಪ್ಪನನ್ನು ಮಾತಾಡಿಸಿಲ್ಲ, ಅಪ್ಪ ಮಾತಾಡ್ಸೋಕ್ಕೆ ಪ್ರಯತ್ನ ಪಟ್ಟರೂ ನೀನು ಮೌನವಾಗಿದ್ದೆ. ಇಷ್ಟು ವರ್ಷಗಳ ನಂತರವೂ ನಿನಗೆ ಆ ಮೊದಲಿನ ಅಸಹನೆ, ಕೋಪ ಇದೆಯಾ ಅಂತ ಕೇಳಿದ್ಲು. ತಪ್ಪು ಎಲ್ಲರೂ ಮಾಡ್ತಾರೆ. ಪ್ರೀತಿಸಿದವ್ರ ತಪ್ಪನ್ನು ಕ್ಷಮಿಸಿ ಒಪ್ಪಿ ನಡೆದರೆ ಆ ಪ್ರೀತಿ ಇನ್ನೂ ಹೆಚ್ಚಾಗತ್ತೆ ಅಲ್ವೇನಮ್ಮ? ಅಪ್ಪ ನಿನ್ನನ್ನು ಈಗಲೂ ಅಪಾರವಾಗಿ ಪ್ರೀತಿಸ್ತಾರೆ. ಆದರೆ ಅವರಿಗೆ ನೀನು ನಿರೀಕ್ಷಿಸುವಂತೆ ಅದನ್ನು ವ್ಯಕ್ತಪಡಿಸೋಕ್ಕೆ ಬರಲ್ಲ. ಅಪ್ಪ ಪ್ರೀತಿಸಿದ್ದು ನಿನ್ನ ಹೃದಯವನ್ನು, ಹಣವನ್ನಲ್ಲ. ಈಗಲೂ ಅವರ ಭಾವ, ಆ ಪ್ರೀತಿ ನಿನ್ನ ಆತ್ಮದ ಮೇಲೆ, ದೇಹದ ಮೇಲಲ್ಲ. ಅಪ್ಪನ ಆ ಪ್ರೀತಿಯ ಭಾವ ಚಿನ್ನದ ಕಮಲ. ಅದಕ್ಕೆ ನಿನ್ನ ಮನಸ್ಸು ಸ್ಪಂದಿಸಿದಂದು ಆ ಹೂವಿಗೆ ಸೌರಭ ಬರುವುದು. ಆ ಪರಿಮಳದಿಂದ ನಮ್ಮ ಬದುಕು ಸಂತೋಷ ನೆಮ್ಮದಿಗಳಿಂದ ಕೂಡೋದು. ಇಷ್ಟೂ ವರ್ಷ ನೀನು ಒಂಟಿ, ಈಗಲಾದರೂ ಒಲಿದಿರುವ ಮನಸ್ಸಿಗೆ ನಿನ್ನ ಹೃದಯ ಮಿಡಿಯೋದು ಒಳ್ಳೆಯದು ಅನಿಸುತ್ತೆ. ಎಲ್ಲ ಕುದಿಯುವಿಕೆಗೂ ಒಂದು ಕುದಿಬಿಂದು, ಬಾಯ್ಲಿಂಗ್ ಪಾಯಿಂಟ್ ಇರುತ್ತೆ. ನೀವಿಬ್ಬರೂ ಆ ಎಲ್ಲ ಘಟ್ಟಗಳನ್ನು ದಾಟಿದ್ದೀರಿ ಅನಿಸುತ್ತೆ. ಅಪ್ಪನನ್ನು ನೀನು ಈಗಲಾದರೂ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ಒಳ್ಳೆಯದು ಅನಿಸುತ್ತೆ ನನಗೆ. ಪ್ರೀತಿ ಗೌರವಗಳು ಇಲ್ಲದ ಜಾಗದಲ್ಲಿ ಅನುಭವಿಸುವ ಸೋಲು ಅತ್ಯಂತ ಯಾತನಾಮಯವಾಗಿರುತ್ತೆ. ಸಂಬಂಧ ಉಳಿಯಲಿಕ್ಕೆ, ಬೆಳೆಯಲಿಕ್ಕೆ ಮೂಲವಾಗಿ ಬೇಕಾಗಿದ್ದಿದ್ದು ಪ್ರೀತಿ ಒಂದೇ. ಅದು ನಂತರ ಆದ್ಯತೆಯಾಗತ್ತೆ. ನೀನು ನಿರೀಕ್ಷಿಸಿದಂತೆ ಅಪ್ಪನ ಮನಸ್ಸು ನಿನ್ನ ಜೊತೆ ಪ್ರತಿಸ್ಪಂದನೆ ನೀಡದೇ ಇದ್ದಾಗ ನಿನಗೆ ಅಭದ್ರತೆ ಕಾಡಿ ನಿನ್ನ ಮನಸ್ಸು ನೋವಿನಿಂದ ತುಂಬಿರಬಹುದು. ಆಗ ನೀನು ಅದನ್ನು ಬೇರೆ ಕಡೆ ಹುಡುಕಿದೀಯ. ಅದು ತಪ್ಪು ಅನಿಸೋದಿಲ್ಲ ನನಗೆ. ನಾವಿಬ್ಬರು ಮಕ್ಕಳಿದ್ವಿ. ಒಂದೇ ಆದ ನಿಮ್ಮ ಬದುಕಿನ ಆತ್ಮವನ್ನು ಇಬ್ಬರೂ ಸೇರಿ ಜೀವಂತ ಇಟ್ಕೋಬೇಕಿತ್ತು. ಇಬ್ಬರಿಗೂ ಮಿತಿಗಳಿರುತ್ತವೆ. ತಾಳಮೇಳವಿಲ್ಲದಂತೆ ವರ್ತಿಸಿದ್ರಿ. ಅದರಿಂದ ಜೀವನದ ತಾಳ ತಪ್ಪಿತು. ಅದರ ಎಚ್ಚರ ಇಬ್ಬರಿಗೂ ಇರಬೇಕಿತ್ತು. ಅದು ಇಲ್ಲದೆ ಸೃಷ್ಟಿಯಾದ ಕಂದಕ ಈಗಿನ ನಮ್ಮ ಯಾತನಾಮಯ ಬದುಕು.
ನೀನು ನಿನ್ನ ಪ್ರಪಂಚವನ್ನು ನಿನ್ನ ರೀತಿಯಲ್ಲಿ ಹುಡುಕ್ತಾ ಇದ್ದೆ, ಅವರು ಅವರ ರೀತಿಯಲ್ಲಿ. ಅದರ ಪರಿಣಾಮ ನೀವು ಅವರಿಗೆ, ಅವರು ನಿಮಗೆ ಅರ್ಥವಾಗ್ತಾ ಇದ್ದಿದ್ದು ನಿಂತು ಹೋಯಿತು. ನೀವಿಬ್ಬರೂ ಸಂಧಿಸಕ್ಕೆ ಒಂದು ಬಿಂದುವಾಗಲು ನಾನು ಈ ಮಾತಿನ ಪ್ರಯತ್ನ ಮಾಡ್ತಾ ಇದ್ದೀನಿ. ಅಪ್ಪ ನೀನು ಕರೆಯದೆ ಮಾತಾಡದೆ ಈ ಮನೆಗೆ ಎಂದೂ ಕಾಲಿಡಲ್ಲ. ಅದು ನಿನಗೆ ಅಜ್ಜನಿಗೆ ಚೆನ್ನಾಗೇ ಗೊತ್ತು. ನಾನು ಈಗಲೂ ಅಪ್ಪನ ಜೊತೆ ಇರಕ್ಕೇ ಹೋಗ್ತೀನಿ. ಆದರೆ ಅಮ್ಮನನ್ನು ನನ್ನೆದೆಯಲ್ಲಿ ಇರಿಸ್ಕೊಂಡು ಪ್ರೀತಿಸ್ತೀನಿ. ಅಮ್ಮ, ಅದು ನಿನಗೆ ನೆನಪಿದ್ರೆ ಸಾಕು. ಮಗಳು ನಿನಗೆ ಎಂದು ಬೇಕೆನಿಸಿದ್ರೂ ನಾನು ಅವತ್ತು ಅಲ್ಲಿ ನಿನಗಾಗಿ ಬರ್ತೀನಿ ಅಂತ ಅವಳು ದೀರ್ಘವಾಗಿ ನನ್ನ ಜೊತೆ ಮಾತಾಡಿದ್ಲು. ಅವಳು ಅಷ್ಟೆಲ್ಲ ಹೇಳಿದ್ರೂ ನಾನು ಆಗಲೂ ಯಾವುದೇ ಭಾವ ವ್ಯಕ್ತಪಡಿಸದೆ, ನಿರ್ಧಾರ ತಿಳಿಸದೆ ಮೌನವಾಗಿದ್ದೆ. ಆಗ ಮಹೇಶ್ವರಿ ಕೋಪದಿಂದಲೇ ನುಡಿದಿದ್ಲು, ಅಮ್ಮ, ನಿನ್ನ ಈ ಮೌನ ನನಗೆ ಅತೀವ ದುಃಖ ಮತ್ತು ಕೋಪವನ್ನು ಉಂಟು ಮಾಡುತ್ತೆ. ಅಮ್ಮ, ಈ ಮೌನ ದಾಟಿ ಯಾವತ್ತು ಸ್ವತಂತ್ರವಾಗಿ ನಿನ್ನ ಮನದ ಭಾವವನ್ನು ಭಾಷೆಗಿಳಿಸ್ತೀಯೋ ಆವತ್ತೇ ನಿನಗೆ ಈ ನಿನ್ನ ಬದುಕಿನಿಂದ ಬಿಡುಗಡೆ. ಆ ದಿನಕ್ಕಾಗಿ ನಾನು ಕಾಯ್ತೀನಿ ಅಮ್ಮ, ಆಶಾವಾದದಿಂದ. ನನಗೆ ನೀನು ಹೇಗೇ ಇದ್ದರೂ, ಏನೇ ಮಾಡಿ ಮೌನವಾಗಿದ್ದರೂ ಅಮ್ಮ, ಆ ಸ್ಥಾನ ನನ್ನೆದೆಯಲ್ಲಿ ನಿನಗೆ ಯಾವತ್ತೂ ಸುಭದ್ರವಾಗಿರುತ್ತೆ. ನಿನಗೆ ಆ ಸ್ಥಾನದ ಎಲ್ಲ ಹಕ್ಕು, ಪ್ರೀತಿ, ಮುಡುಪು ಅಷ್ಟನ್ನು ನೀನು ನೆನಪಿರಿಸ್ಕೊ ಅಂತ ಎದ್ದು ಹೊರಟೇ ಹೋಗಿದ್ಲು. ಅವಳು ಅಷ್ಟೆಲ್ಲ ಮಾತಾಡಿದ್ರೂ ನನ್ನ ಮನಸ್ಸು ತೆರೆದು ಅವಳೊಂದಿಗೆ ಮಾತಾಡದೆ ಹೋದೆ. ಈ ಒಂಟಿತನ ಅಸಹನೀಯ ಎನಿಸಿ ಎದ್ದು ಹೊರನಡೆದೆ. ಈಗ ಮಾತಾಡುವ ಸಮಯ ಬಂದಿದೆ ಅಂತ ನಿರ್ಧರಿಸಿಯೇ ಹೊರಟೆ. ಇತ್ತ ಟೇಬಲ್ ಮುಂದೆ ಕುಳಿತಿದ್ದ ಮಹದೇವಪ್ಪನವರು ಅದ್ರ ಮೇಲಿದ್ದ ಕ್ಯಾಲೆಂಡರ್ನೇ ನೋಡ್ತಾಯಿದ್ರು. ಮೊಮ್ಮಗ ಮನೋಹರ ಶ್ರೀನಾಥ್ ಮಗಳು ನನಗಿಷ್ಟ ಅಂತ ಹೇಳಿ ಅದಾಗಲೇ 2 ದಿನ ಕಳೆದಿದೆ. ಮೊಮ್ಮಗ ಮದುವೆಗೆ ಹೆಣ್ಣನ್ನು ಹೇಳಿದ ಮೇಲೆ ಮೊಮ್ಮಗಂಗೆ ಆ ಹುಡುಗಿ ಜೊತೆನೇ ಮದುವೆ ಮಾಡೋದು ಅಂತ ಮಹದೇವಪ್ಪನವ್ರು ನಿರ್ಧರಿಸಿದ್ರು. ಅವರು ಶ್ರೀನಾಥ್ರ ಫ್ಯಾಕ್ಟ್ರಿಗೆ ಫೋನ್ ಮಾಡಿ ನಿಮ್ಮನ್ನು ನೋಡಕ್ಕೆ ಬರ್ತೀನಿ ಅಂತ ಕೂಡ ತಿಳಿಸಿದ್ರು. ಅವರ ಫ್ಯಾಕ್ಟ್ರಿಯನ್ನು ಮಹದೇವಪ್ಪನವರು ಪ್ರವೇಶಿಸಿದಾಗ ಅದು ಸುಸ್ಥಿತಿಯಲ್ಲಿ ನಡೀತಾ ಇದೆ ಅಂತ ಅರಿವಾಗುವಂತೆ ಸ್ವಚ್ಛವಾಗಿ, ಸುಂದರವಾಗಿ, ವಿಶಾಲವಾಗಿತ್ತು. ಮಹದೇವಪ್ಪನವ್ರನ್ನ ಎದುರುಗೊಳ್ಳಕ್ಕೆ ಶ್ರೀನಾಥ್ ಅವರೇ ಎದ್ದು ಬಂದು ಆಹ್ವಾನಿಸಿದ್ರು. ಬನ್ನಿ ಸಾರ್, ಇಷ್ಟು ವರ್ಷಗಳ ಪರಿಚಯವಿದ್ದರೂ ನಮ್ಮ ಫ್ಯಾಕ್ಟ್ರಿವರೆಗೆ ಇವತ್ತು ಬಂದಿದ್ದೀರಾ, ತುಂಬ ಸಂತೋಷ ಆಯಿತು ಅಂದಿದ್ರು ಶ್ರೀನಾಥ್.
ಅದಕ್ಕೆ ಮಹದೇವಪ್ಪನವ್ರು ನುಡಿದಿದ್ರು, ನಿಮ್ಮ ಪ್ರಾಡಕ್ಟು ಮತ್ತು ನಮ್ಮದು ಎರಡು ಬೇರೆಯೇ ಆದ್ದರಿಂದ ಇಲ್ಲಿವರೆಗೆ ಬಂದಿರಲಿಲ್ಲ. ನನ್ನ ಮೊಮ್ಮಗ ಮನೋಹರ ನಿಮ್ಮ ಕಂಪನಿ ಅದರ ಪ್ರಾಡಕ್ಟು ಬಗೆಗೆ ತುಂಬ ಹೇಳ್ದ, ಅದಕ್ಕೆ ನೋಡೋಕ್ಕೆ ಬಂದೆ. ನವಪೀಳಿಗೆಯ ಮನಸ್ಸಿನೊಡನೆ ನಾವು ಹೆಜ್ಜೆ ಹಾಕಬೇಕಲ್ವಾ ಅಂತ ಅವರಿಬ್ಬರು ಲೋಕಾಭಿರಾಮವಾಗಿ ಮಾತಾಡ್ತಾ ಇಡೀ ಫ್ಯಾಕ್ಟ್ರಿಯನ್ನು ಸುತ್ತಾಕಿದ್ರು. ಅಲ್ಲಿ ಸಿರಿಯ ಸಮೃದ್ಧಿ ಇದೆ ಅಂತ ಮಹದೇವಪ್ಪನವರಿಗೆ ಮನವರಿಕೆ ಆಯಿತು. ಅವರ ಮೊಮ್ಮಗ ಒಳ್ಳೆಯ ಸಂಬಂಧನ್ನೇ ಬೆಳೆಸಿದಾನೆ ಅಂತ ಮನಸ್ಸು ಸಮಾಧಾನ ಆಯಿತು. ಮೊಮ್ಮಗನ ಆಸೆ ಈಡೇರ್ಸೋಕ್ಕೆ ಅವರು ಕಾರ್ಯಪ್ರವೃತ್ತರಾದರು. ಶ್ರೀನಾಥ್, ನಿಮಗೆ ಒಬ್ಬ ಮಗ ಒಬ್ಬ ಮಗಳು ಅಂತ ಕೇಳಿದೆ. ಯಾರು ದೊಡ್ಡವರು? ಈ ಕಂಪ್ನಿಯನ್ನು ನಡೆಸೋರು ಯಾರು? ನಿಮ್ಮ ಮಗ ವಿದೇಶದಲ್ಲಿದ್ದಾನೆ ಅಂತ ಕೇಳ್ಪಟ್ಟೆ ಅಂದರು. ಅದಕ್ಕೆ ಶ್ರೀನಾಥ್, ಮಗ ಓದಿ ಮುಗಿಸಿ ಹಿಂದಿರುಗಿ ಬಂದರೆ ನೋಡ್ಕೊಳ್ತಾನೆ ಅನ್ನೋದು ನಮ್ಮ ಯೋಜನೆ, ಇಲ್ಲದೇ ಇದ್ದರೆ ಮಗಳಿಗೆ ವಹಿಸೋದು, ಯಾವುದನ್ನು ಕಾಲ ಭವಿಷ್ಯ ನಿರ್ಧರಿಸತ್ತೆ ಅಂದಿದ್ರು ಶ್ರೀನಾಥ್. ಅದಕ್ಕೆ ಮಹದೇವಪ್ಪ, ಇರಲಿ, ಮಗಳೊಟ್ಟಿಗೆ ಅಳಿಯನೂ ಇರ್ತಾರಲ್ಲ, ಆಗತ್ತೆ ಬಿಡಿ, ಮಗಳ ಮದುವೆ ಬಗೆಗೆ ಏನಾದ್ರು ಯೋಚಿಸಿದ್ದೀರಾ ಕೇಳಿದರು ಮಹದೇವಪ್ಪ. ಶ್ರೀನಾಥ್ ಅದಕ್ಕೆ, ಹೌದು, ಮಗಳಿಗೆ ನಿಶ್ಚಿತಾರ್ಥ ಆಗಿದೆ. ಶರ್ಮಾ ಕಂಪನಿಯ ಯಜಮಾನ ಅಭಿರಾಮ್, ಅವ್ರ ತಂದೆ ಶರ್ಮಾ ಈಗಿಲ್ಲ. ಅವ್ರ ಪ್ರಾಡಕ್ಟು ನಿಮ್ಮ ಕಂಪನಿಯ ಪ್ರಾಡಕ್ಟ್ಗಳಂಥದ್ದೇ, ಬಹುಶಃ ಅವರು ನಿಮಗೆ ಪ್ರತಿಸ್ಪರ್ಧಿಗಳು ಅನಿಸುತ್ತೆ ಅಂದಿದ್ರು. ಅದಕ್ಕೆ ಮಹದೇವಪ್ಪನವರು, ಓ, ಶರ್ಮಾ ಕಂಪನಿ ನಮಗೆಂಥ ಸ್ಪರ್ಧೆ ಒಡ್ಡಕ್ಕೆ ಸಾಧ್ಯ? ಶರ್ಮಾ ಹೋಗಿ ವರ್ಷ ಆಯ್ತಲ್ವಾ, ಅವ್ರ ಜೊತೆಗೆ ಅವರು ಸ್ಥಾಪಿಸಿದ ಫ್ಯಾಕ್ಟ್ರಿನೂ ಹೋಗಬೇಕಾಗಿತ್ತು. ಅವರಿರುವಾಗಲೇ ಫ್ಯಾಕ್ಟ್ರಿ ಮಾರೋ ಸಿದ್ಧತೆಗಳಾಗಿತ್ತು. ನಾವೇ ಕೊಂಡ್ಕೊಳ್ಳೋಕೆ ಕೂಡ ಹೋಗಿದ್ವಿ. ಅವ್ರ ಸಾಲ ಕಂಡು ಮತ್ತು ಮನೆ ಕೂಡ ಅಡವಿಟ್ಟಿದ್ದು ಕಂಡು ಅಷ್ಟೆಲ್ಲ ಹಣ ಕೊಟ್ಟು ತೊಗೊಂಡ್ರೆ ನಮಗೆ ನಷ್ಟನೇ ಅಂತ ನಾವೇ ಬೇಡ ಅಂದ್ವಿ. ನಾವೇ ಬೇಡ ಅಂದಮೇಲೆ ಇನ್ಯಾರು ಪಾಪ ಮುಂದೆ ಬಂದು ತಗೊಳ್ಳೇ ಇಲ್ಲ. ಅಂತೂ ಹೇಗೋ ಎಳಿತಾ ಇದ್ದಾರೆ. ನಿಮಗದೆಲ್ಲ ಅವ್ರೇನು ಹೇಳಿಲ್ವಾ? ಅವ್ರದ್ದು ಸಿಕ್ ಯೂನಿಟ್ಟು, ನೀವು ಅವ್ರ ಜೊತೆಗೆ ಸೇರಿಕೊಂಡ್ರೆ ನಿಮ್ಮ ಗತಿನೂ ಅದೇ ಆಗತ್ತೆ. ತಕ್ಷಣ ಶ್ರೀನಾಥು, ಯಾಕೆ ಅವ್ರಿಗೆ ಒಳ್ಳೆ ಆರ್ಡ್ರುಗಳಿದ್ವೆ, ಚೆನ್ನಾಗೇ ನಡೀತಾ ಇದೆ ಅಂದರು. ಹುಡುಗ ಚಿಕ್ಕವನು, ಅನನುಭವಿ ಅಷ್ಟೇ ಅಂದಿದ್ರು ಶ್ರೀನಾಥ್. ಅದಕ್ಕೆ ಮಹದೇವಪ್ಪ, ನನ್ನ ಮೊಮ್ಮಗಂಗೆ ನಿಮ್ಮ ಮಗಳನ್ನು ಕೇಳೋಕ್ಕೆ ಬಂದೆ, ಕ್ಷಮಿಸಿ, ನಿಮ್ಮ ಮಗಳಿಗೆ ನಿಶ್ಚಿತಾರ್ಥ ಆಗಿದ್ದು ಗೊತ್ತಿರಲಿಲ್ಲ. ಮದುವೆ ಸಂಬಂಧ ಅಲ್ವಾ, ಸ್ವಲ್ಪ ಎಚ್ಚರಿಕೆ ಇದ್ದರೆ ಒಳ್ಳೆಯದು, ಎಲ್ಲ ಸರಿಯಾಗಿ ವಿಚಾರಿಸಿ ಆಮೇಲೆ ಮಾಡಿ ಅಂದಿದ್ರು ಮಹದೇವಪ್ಪ.
ನಿಶ್ಚಿತಾರ್ಥ ಆದಮೇಲೆ ನೀವೇನಾರು ಅವ್ರಿಗೆ ಹಣ ಕೊಟ್ಟಿದ್ರೆ, ಅವ್ರಿಗೆ ಆರ್ಡ್ರ್ ಕೊಡಿಸಿದ್ರೆ ಅದೆಲ್ಲ ವರದಕ್ಷಿಣೆ ಅಂದ್ಕೊಳ್ಳಿ. ಅವ್ರ ಮನೆ ಕೂಡ ಅಡವಿಟ್ಟಿದ್ದಾರೆ. ನಿಮ್ಮ ಮಗಳನ್ನ ಹೇಗೆ ಸಾಕ್ತಾರೆ ಸ್ವಲ್ಪ ವಿವರವಾಗಿ ವಿಚಾರಿಸಿ ತಿಳ್ಕೊಳ್ಳಿ. ಅಷ್ಟು ಹೇಳಿ ಮಹಾದೇವಪ್ಪ ಮೌನವಾಗಿ ವಿಷಯ ಬದಲಾಯಿಸಿ ಬೇರೆ ಮಾತಾಡತೊಡಗಿದ್ರು. ಆ ನಂತರದ ಮಾತುಗಳೆಲ್ಲ ಬಿಸ್ನೆಸ್ಸು ಮತ್ತು ಇತರೆ ವಿಚಾರಗಳ ಬಗೆಗೇ ಅವರಿಬ್ಬರ ನಡುವೆ ನಡೀತು. ಹೊರಡುವಾಗ ಮಹಾದೇವಪ್ಪ, ನಮ್ಮನೆಗೂ ಒಂದ್ಸತಿ ಬನ್ನಿ ನಿಮ್ಮ ಸಂಸಾರದ ಜೊತೆ. ಮುಂದಿನ ಶನಿವಾರ ನನ್ನ ಮೊಮ್ಮಗ ಮನೋಹರನ ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ, ನಿಮಗೆ ವಿವರಗಳನ್ನು ತಿಳಿಸ್ತೀನಿ ಅಂತ ಹೇಳಿ ಹೊರಟರು. ಅವರು ಹೋದ ಮೇಲೆ ಶ್ರೀನಾಥ್ ಅವರ ತಲೆಯಲ್ಲಿ ಹುಳ ಹೊಕ್ಕಂತಾಯಿತು. ನಮಗೆ ಶರ್ಮಾ ಕಂಪನಿಯವರು ಸತ್ಯ ಮುಚ್ಚಿಟ್ರಾ, ಅವರ ಸ್ಥಿತಿ ಏನು ಅಂತ ತಿಳಿಯಲೇಬೇಕು. ಅದಕ್ಕೆ ಸೂಕ್ತ ವ್ಯಕ್ತಿ ನಂಜಪ್ಪನವರೇ. ಸತ್ಯ ಹೇಳಿದ್ರೆ ಸರಿ, ಇಲ್ಲದೇ ಇದ್ದರೆ ಸತ್ಯ ಬೇರೆ ಕಡೆಯಿಂದಲೂ ಹುಡುಕ್ಬೋದು ಅಂತ ನಿರ್ಧರಿಸಿದ ಮೇಲೆ ಶ್ರೀನಾಥ್ ಅವರು ಆ ದಿಕ್ಕಿನಲ್ಲಿ ಕಾರ್ಯಪ್ರವೃತ್ತರಾದರು. ಶ್ರೀನಾಥ್ ಶರ್ಮಾ ಕಂಪನಿಯ ಬಗೆಗೆ ವಿವರ ಸಂಗ್ರಹಿಸತೊಡಗಿದ್ರು. ಮನೆಯಲ್ಲಿ ಮಗಳು ಮತ್ತು ಹೆಂಡತಿಯೊಡನೆ ಶರ್ಮಾ ಕಂಪನಿಯ ಸ್ಥಿತಿಯ ಬಗ್ಗೆ ಚರ್ಚಿಸಿದ್ರು ಕೂಡ. ಅವ್ರ ಹೆಂಡತಿ, ಅವ್ರು ಇಂಥ ಮೋಸಗಾರರು ಅಂತ ಗೊತ್ತಿರಲಿಲ್ಲ, ಅವ್ರ ಜೊತೆ ಸಂಬಂಧ ಮುರೀರಿ, ನಮ್ಮ ಶುಭಳಿಗೇನು, MM ಕಂಪನಿ ಯಜಮಾನಿ ಮಂದಾರ ಅವರು ಫೋನ್ ಮೂಲಕ ವಿಚಾರಿಸಿದ್ರು, ಅವರೂ ಮನೆಗೆ ಕರೆದಿದ್ದಾರೆ ಅಂದಿದ್ರು. ಮಗಳು ಶುಭ, ಅಪ್ಪ ನಿಮಗೆ ಯಾವ್ದು ಸರಿ ಅನ್ಸಿದ್ರೆ ಅದನ್ನೇ ಮಾಡಿ, ನನಗೆ ಎಲ್ಲೋ ಹೋಗಿ ಕಷ್ಟಪಟ್ಟು ಕೆಲಸ ಮಾಡಿ ದುಡಿದು ಬದುಕು ಸಾಗಿಸೋಷ್ಟು ಇಷ್ಟ ಅಂತೂ ಖಂಡಿತ ಇಲ್ಲ ಅಂದಿದ್ಲು. ಶ್ರೀನಾಥ್ರವರು ಶರ್ಮಾ ಕಂಪನಿ ಬಗೆಗೆ ವಿಚಾರಿಸಿದಷ್ಟು ವಿವರಗಳು ತಿಳಿಯತೊಡಗಿದ್ವು. ಮಹದೇವಪ್ಪನವರು ಹೇಳಿದ್ದು ಅನೇಕವು ಸತ್ಯ ಅಂತ ಶ್ರೀನಾಥ್ ಅರಿವಿಗೆ ಬಂದಿತ್ತು. ಅಭಿರಾಮ್ನ ತಾಯಿ ಶ್ರೀನಾಥ್ ಅವರಿಗೆ ಸಂಬಂಧಿಯೇ. ಶರ್ಮಾ ತುಂಬ ಒಳ್ಳೆ ವ್ಯಕ್ತಿ, ಅವರ ಪತ್ನಿ ನನಗೆ ಸುಳ್ಳು ಹೇಳಲಾರ್ಲು ಅಂದ್ಬಿಟ್ಟು ಅಭಿರಾಮ್ ತಾಯಿಗೇ ಫೋನ್ ಮಾಡಿದರು ಶ್ರೀನಾಥ್. ಮೊದಲು ಸಹಜವಾಗಿ ಮಾತಾಡಿ ನಂತರ ಸತ್ಯ ಏನು ಅಂತ ಕೇಳಿದ್ರು ಅವರನ್ನು. ಅಭಿರಾಮ್ ತಾಯಿ ಯಾವುದನ್ನು ಮುಚ್ಚಿಡದೆ ಎಲ್ಲವನ್ನೂ ಹೇಳಿದ್ರು. ನನ್ನ ಮಗ ನಿಮ್ಮ ಮಗಳ ಜೊತೆಗೆ ಮಾತಾಡಿದ ದಿನ ಅವಳಿಗೆ ಎಲ್ಲ ಹೇಳ್ತೀನಿ ಅಂದಿದ್ದ. ಪ್ರಯತ್ನ ಪಟ್ಟನಂತೆ, ಆಗಲಿಲ್ಲ ಅಂದ. ನನ್ನ ಮಗನಿಗೆ ಈಗಲೇ ಏನು ಹೇಳಬೇಡ ಅಂತ ಹೇಳ್ದವಳು ನಾನೇ, ದೋಷಿ ನಾನು. ನಿಮಗೆ ಈ ಸಂಬಂಧದ ಮೇಲೆ ಅನುಮಾನ ಬೇಡ. ನನ್ನ ಮಗ ಉತ್ತಮ ಕೆಲಸಗಾರ, ಇನ್ನೂ ಚಿಕ್ಕವನು, ಅಪ್ಪನ ಕನಸು ನನಸಾಗಿಸೋಕ್ಕೆ ಸಂಪೂರ್ಣ ಶಕ್ತಿ ಹಾಕಿ ದುಡಿತಾ ಇದ್ದಾನೆ. ಅವನು ಅಭಿವೃದ್ಧಿಗೆ ಖಂಡಿತ ಬರ್ತಾನೆ. ಇಂದಿನ ಈ ಸ್ಥಿತಿ ಖಂಡಿತ ಅವನಿಗೆ ಸ್ಥಿರವಲ್ಲ. ಆ ಭರವಸೆ ನಾನು ನಿಮಗೆ ಕೊಡ್ತೀನಿ. ಇಷ್ಟು ಹೇಳಿದ ಮೇಲೂ ನಿಮಗೆ ನಮ್ಮ ಮೇಲೆ ನಂಬಿಕೆ ಇಲ್ಲದೇ ಇದ್ದರೆ ನಿಮ್ಮ ಮನಸ್ಸಿಗೆ ಸರಿ ಅನ್ನಿಸ್ದಂತೆ ಮಾಡಿ ಅಂದಿದ್ರು.
ಅದಕ್ಕೆ ಶ್ರೀನಾಥ್ ನುಡಿದಿದ್ರು, ನಾನು ಈಗ ಕೇಳಿದ್ದಕ್ಕೆ ನಿಜ ತಿಳಿತು. ಮದುವೆಯಾದ ಮೇಲೆ ತಿಳಿದಿದ್ರೆ ನನ್ನ ಮಗಳ ಜೀವನ ನಾನೇ ಕೈಯಾರೆ ಹಾಳು ಮಾಡಿದೆ ಅಂದ್ಕೊಂಡ ಪಾಪ ಪ್ರಜ್ಞೆ ನನ್ನನ್ನು ಕಾಡ್ತಾ ಇತ್ತು. ಅದಕ್ಕೆ ಈ ನಿಶ್ಚಿತಾರ್ಥ ಮುರಿತಾ ಇದ್ದೀನಿ. ನೀವು ಸುಳ್ಳು ಹೇಳಿ ನಿಜ ಸ್ಥಿತಿಯನ್ನು ಮುಚ್ಚಿಟ್ಟು ನಮಗೆ ಮೋಸ ಮಾಡಿದ್ದೀರಿ ಅಂತ ಅವರ ತಾಯಿಗೆ ಮುಂದೆ ಮಾತಾಡೋಕ್ಕೆ ಅವಕಾಶವನ್ನೇ ಕೊಡದೆ ಶ್ರೀನಾಥ್ ಸಂಪರ್ಕ ಕತ್ತರಿಸಿದ್ರು. ಆ ಮನಸ್ಥಿತಿಯಲ್ಲೇ ಶ್ರೀನಾಥ್ರವರು ಮಹದೇವಪ್ಪನವರಿಗೆ ಫೋನ್ ಮಾಡಿ, ಆವತ್ತು ನೀವು ಹೇಳಿದ ವಿಷಯಗಳು ಸತ್ಯವಾದವು. ನೀವು ನಮ್ಮನ್ನು ಎಚ್ಚರಿಸಿದ್ದಕ್ಕೆ ನಿಮಗೆ ನಾನು ಚಿರಋಣಿ. ಅದಕ್ಕೆ ನಾನು ನಿಮಗೆ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೀನಿ. ನಮ್ಮ ಮಗಳು ಅಪಾತ್ರನ ಕೈಯಲ್ಲಿ ಕಷ್ಟಪಡೋದು ತಪ್ಪಿತು. ನಾವು ನಿಶ್ಚಿತಾರ್ಥ ಮುರಿದಿದ್ದೀವಿ. ನೀವು ನಿಮ್ಮ ಮೊಮ್ಮಗನ ಹುಟ್ಟುಹಬ್ಬಕ್ಕೆ ಕರೆದಿದ್ದೀರಲ್ಲ, ನಾವೆಲ್ಲ ಬರ್ತೀವಿ. ನನ್ನ ಮಗಳನ್ನು ಕರ್ಕೊಂಬರ್ತೀವಿ. ಎಲ್ಲ ಸರಿ ಹೋದರೆ ನನ್ನ ಮಗಳು ನಿಮ್ಮ ಮನೆಗೆ ಸೊಸೆಯಾಗ್ತಾಳೆ ಅಂದಿದ್ರು ಶ್ರೀನಾಥ್ ಮಹದೇವಪ್ಪನವರಿಗೆ. ಮಹದೇವಪ್ಪನವರು ನುಡಿದಿದ್ರು, ಶ್ರೀನಾಥ್, ಉತ್ತಮ ನಿರ್ಧಾರ ನಿಮ್ಮದು. ನಾನು ಹೇಳಿದ ತಕ್ಷಣ ಎಚ್ಚೆತ್ಕೊಂಡ್ರಲ್ಲ, ಅಷ್ಟೇ ಸಾಕು. ಖಂಡಿತ ನೀವೆಲ್ಲರೂ ನಮ್ಮನೆಗೆ ಬನ್ನಿ ಅಂದಿದ್ರು. ಇದಾದ ಮೇಲೆ ಮಹದೇವಪ್ಪನವರು ಮೊಮ್ಮಗ ಮನೋಹರ್ಗೆ ವಿಷಯ ತಿಳಿಸಿ, ನಿನ್ನ ದಾರಿ ಸುಗಮ ಆಗಿಸಿದ್ದೀನಿ, ಅವರನ್ನೆಲ್ಲ ನಿನ್ನ ಹುಟ್ಟುಹಬ್ಬದ ದಿವಸ ಕರೆದಿದ್ದೀನಿ. ಆ ಸಂದರ್ಭ ಸದುಪಯೋಗ ಪಡಿಸ್ಕೊಂಡು ಆ ಹುಡುಗಿ ಜೊತೆಗೆ ಮಾತಾಡಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ನಿಮ್ಮ ಮುಂದಿನ ಜೀವನಕ್ಕೆ ಭದ್ರ ಬುನಾದಿ ಹಾಕ್ಕೊಳ್ಳಿ ಅಂದಿದ್ರು. ಮಹದೇವಪ್ಪ ಮತ್ತು ಮಂದಾರರ ಆಹ್ವಾನ ಮನ್ನಿಸಿ ಶ್ರೀನಾಥ್ ತಮ್ಮ ಮಗಳು ಶುಭ ಮತ್ತು ಪತ್ನಿಯೊಡನೆ ಮನೋಹರನ ಹುಟ್ಟುಹಬ್ಬಕ್ಕೆ ಅಂತ ಅವ್ರ ಮನೆಗೆ ಬಂದಿದ್ರು. ಮಹದೇವಪ್ಪನವರು ಮೊಮ್ಮಗ ಮನೋಹರನನ್ನು ಎಲ್ರಿಗೂ ಪರಿಚಯಿಸಿ ಮೊಮ್ಮಗನನ್ನು ಬಹಳವಾಗಿ ಹೊಗಳಿದ್ರು. ಶ್ರೀನಾಥ್ ಕೂಡ ಶುಭಳ ಓದು, ಅವಳ ಹೆಸರಲ್ಲಿರುವ ಕಂಪನಿಯ ಶೇರ್ ಇತ್ಯಾದಿಗಳಿಂದ ಅವಳೆಷ್ಟು ಶ್ರೀಮಂತಲು ಅಂತ ಪರೋಕ್ಷವಾಗಿ ಮಹದೇವಪ್ಪ, ಮಂದಾರ ಮತ್ತು ಮನೋಹರ್ಗೆ ತಿಳಿಸಿದ್ರು. ಅವರೆಲ್ಲರಿಗೆ ಮನೆ ತೋರಿಸೋ ಸಂದರ್ಭದಲ್ಲಿ ಇದು ಮನೋಹರನ ಕೊಠಡಿ, ನೀವಿಬ್ಬರೂ ಮಾತಾಡೋಕ್ಕೆ ಉತ್ತಮ ಸ್ಥಳ ಅಂತ ಶುಭಳನ್ನು ಅಲ್ಲಿ ಕಳಿಸಿದ್ರು. ಮನೋಹರನ ರೂಮಿನ ಪೋರ್ಟಿಕೋದಲ್ಲಿ ಅವರಿಬ್ಬರೂ ಕುಳಿತುಕೊಳ್ಳೋಕ್ಕೆ ವಿಶೇಷ ವ್ಯವಸ್ಥೆ ಮಾಡಿದ್ರು. ಅಲ್ಲೇ ಅಡಿಗೆಯವರು ಕೆಲ ತಿನಿಸುಗಳು, ಐಸ್ ಕ್ರೀಮ್ ತಂದಿರಿಸಿದ್ರು. ಶುಭಳಿಗೆ ಸ್ವಾಗತ ಕೋರಿದ ಮನೋಹರ್ ಅವಳಿಗೆ ಕೂತ್ಕೊಳ್ಳೋಕ್ಕೆ ಜಾಗ ತೋರಿಸಿದ್ದ. ಶುಭ ಅಲ್ಲಿದ್ದ ತಿನಿಸು, ಐಸ್ ಕ್ರೀಮ್ ಎಲ್ಲ ನೋಡಿ ಸಂತೋಷದಿಂದ, ನಿಮ್ಗೆ ಹೇಗೆ ಗೊತ್ತು ಇದೆಲ್ಲ ನಂಗೆ ತುಂಬ ಇಷ್ಟ ಅಂತ ಕೇಳಿದ್ಲು. ಅದಕ್ಕೆ ಮನೋಹರ್, ನಿಮ್ಮಂಥ ಸುಂದರ ಸಂಗಾತಿಯನ್ನು ಪಡೆಯಬೇಕು ಅಂದರೆ ಇಷ್ಟಾದರೂ ಮೊದಲೇ ತಿಳ್ಕೊಂಡಿರಬೇಕು ಅಲ್ವಾ, ತಿಳ್ಕೊಂಡು ಅದನ್ನೆಲ್ಲ ಪೂರೈಸಬೇಕು ಅಲ್ವಾ, ಅದಕ್ಕೆ ಇದೆಲ್ಲ ಅಂತ ಒಂದು ಸುಂದರ ನಗೆ ಚೆಲ್ಲಿದ್ದ. ನೀವು ನನ್ನ ಮನದ ಜೊತೆ ಉತ್ತಮವಾಗಿ ಸ್ಪಂದಿಸ್ತಾ ಇದ್ದೀರಾ, ನನಗದೇ ತುಂಬ ಮೆಚ್ಚುಗೆ ಆಯಿತು ಅಂತ ನಾಚಿ ನೋಡಿದ್ಲು ಶುಭ.
ತಾನಿಟ್ಟ ಮೊದಲ ಹೆಜ್ಜೆಯಲ್ಲೇ ಯಶಸ್ಸು ಕಂಡ ಮನೋಹರ ಮನದಲ್ಲೇ ಬೀಗಿದ್ದ. ಅವಳನ್ನು ಇನ್ನಷ್ಟು ಪ್ರಭಾವಿತಳನ್ನಾಗಿ ಮಾಡೋಕ್ಕೆ ಸಿದ್ಧನಾಗಿಯೇ ಇದ್ದ. ಶುಭ, ನಿಮ್ಮ ಈ ಡ್ರೆಸ್ಸು ಮತ್ತು ಅದ್ರ ಕಲರು ನಿಮಗೆ ತುಂಬ ಚೆನ್ನಾಗಿ ಒಪ್ಪತ್ತೆ. ತುಂಬ ಉತ್ತಮ ಆಯ್ಕೆ. ನೋಡ್ತಲೇ ಇರೋಣ ಅನ್ಸೋ ಥರ ಇದ್ದೀರ. ತುಂಬ ದುಬಾರಿ ಇರಬಹುದು ಅಲ್ವಾ? ಆದರೆ ನಿಮ್ಮ ಸೌಂದರ್ಯದ ಎದುರಿಗೆ ಆ ಡ್ರೆಸ್ಸಿನ ಬೆಲೆ ಕಡಿಮೆನೇ ಅಂತ ನುಡಿದಿದ್ದ. ಅದಕ್ಕೆ ಶುಭ, ನಿಮ್ಮ ಡ್ರೆಸ್ ಕೂಡ ಉತ್ತಮವಾಗಿ ಇದೆ, ಅದು ದುಬಾರಿನೇ ಅಲ್ವಾ? ಕೆಂಪಾಗಿಯೇ ನುಡಿದಿದ್ಲು ಶುಭ. ಇರಲಿ, ನಿಮ್ಮನ್ನು ಇಲ್ಲಿ ಹೀಗೆ ಭೇಟಿ ಆಗ್ತಿರೋದು ನನ್ನ ಅದೃಷ್ಟ. ನನ್ನ ಭಾವನೆಗಳ ವಿನಿಮಯದ ಮೊದಲು ನಿಮಗೆ ಒಂದು ನೇರ ಪ್ರಶ್ನೆ, ಅದು ನಿಮ್ಮಿಂದಲೇ ಕೇಳೋ ಆಸೆ. ಶುಭ, ನಿಮ್ಮ ನಿಶ್ಚಿತಾರ್ಥ ಮುರಿದಿದ್ದಕ್ಕೆ ನಿಮಗೆ ಬೇಸರ ಇಲ್ಲ ತಾನೇ ಕೇಳಿದ್ದ. ಅದಕ್ಕೆ ಶುಭ, ಖಂಡಿತ ಇಲ್ಲ. ಹಣ ಇಲ್ಲದೇ ಇರೋ ನಿರ್ಗತಿಕನನ್ನು ಮದುವೆಯಾಗುವಂತಹ ದುರ್ಗತಿ ನನಗೇನೂ ಇಲ್ಲ. ಅಥವಾ ಅಂಥವರನ್ನು ಕೈ ಹಿಡಿದು ಉದ್ಧಾರ ಮಾಡೋ ಯಾವ ಬಯಕೆ ಕೂಡ ನನಗಿಲ್ಲ. ನಿಮ್ಮ ಅಜ್ಜ ನನ್ನ ತಂದೆಯವರಿಗೆ ಸತ್ಯ ತಿಳಿಸದೇ ಇದ್ದಿದ್ದರೆ ನಮಗೆ ನಿಜವಾಗ್ಲೂ ಮೋಸ ಆಗ್ತಾಯಿತ್ತು. ನಮ್ಮ ಕುಟುಂಬ ನಿಮ್ಮ ಕುಟುಂಬಕ್ಕೆ ಕೃತಜ್ಞರಾಗಿದ್ದೀವಿ. ಅವರು ನಮ್ಮ ತಂದೆಗೆ ಸಂಬಂಧಿಯಾಗಿದ್ದರಿಂದ ಹೆಚ್ಚು ವಿಚಾರಿಸದೆ ಅಪ್ಪ ಒಪ್ಕೊಂಡಿದ್ರು. ಅದರಲ್ಲಿ ನನ್ನ ಪಾತ್ರ ಏನೂ ಇರಲಿಲ್ಲ. ನಾವಿಬ್ಬರು ಭೇಟಿಯಾದಾಗಲೂ ನಾನು ಗಮನಿಸಬೇಕಿತ್ತು. ಅವರು ಅತಿ ಸಾಧಾರಣ ಉಡುಪಿನಲ್ಲಿ ಬಂದಿದ್ದರು. ನನ್ನ ಆಸೆ ಅಭಿಪ್ರಾಯ ಏನನ್ನು ಕೇಳದೆ ಬರೀ ಕಾಫಿ ಮಾತ್ರವೇ ತರಿಸಿ ಕುಡಿದಿದ್ವಿ. ಇರಲಿ ಬಿಡಿ, ಅವರವರ ಯೋಗ್ಯತೆಗೆ ಅನುಸಾರವಾಗಿ ಮಾತು, ಉಡುಪು, ಊಟ ಎಲ್ಲ ಇರುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಳೋ ಶಕ್ತಿ ನಮಗಿರಬೇಕು. ಶುಭ ಮುಂದುವರಿಸಿ, ನಾನು ನಿಮ್ಮನ್ನು ಮೊದಲು ನೋಡಿದ್ದು ಆ ಟೆಂಡರ್ ಫಲಿತಾಂಶ ತಿಳಿದ ದಿನ. ನಿಮ್ಮ ಧೈರ್ಯ, ಮುನ್ನುಗ್ಗುವ ಪರಿ ನನಗೆ ಬಹಳ ಮೆಚ್ಚುಗೆ ಆಯಿತು. ಆ ಮೆಚ್ಚುಗೆ ವ್ಯಕ್ತಪಡಿಸೋಕ್ಕೆ ಸಂದರ್ಭ ಇಷ್ಟು ಬೇಗ ಬರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಆವತ್ತು ಅಲ್ಲಿ ನಡೆದ ಘಟನೆಯ ವಿವರಣೆ ತಿಳಿಯದೆ ಮನಸ್ಸು ಗಲಿಬಿಲಿಗೊಂಡಿತ್ತು. ಎಲ್ಲ ವಿವರ ತಿಳಿದ ಮೇಲೆ ಸಂಬಂಧ ಕಡಿದಿದ್ದು ನನ್ನ ತಂದೆಯೇ. ಆ ನಿಟ್ಟಿನಲ್ಲಿ ನಾನು ಸೇಫ್. ಇಲ್ಲದೇ ಇದ್ದಿದ್ದರೆ ನಾನು ನಿರಾಕರಿಸಲು ಕಾರಣ ಅಪ್ಪನಿಗೆ ಹೇಳಬೇಕಾಗ್ತಿತ್ತು. ಈ ಎಲ್ಲದಕ್ಕೂ ಮೊದಲೇ ನಿಮ್ಮ ತಾಯಿಯವರು ನನ್ನ ಅಮ್ಮನ ಜೊತೆ ಮಾತಾಡಿ, ನನ್ನ ಮಗನಿಗೆ ನಿಮ್ಮ ಮಗಳು ಒಳ್ಳೆಯ ಜೋಡಿ ಆಗ್ತಾಳೆ ನೋಡಿ, ನಿಮಗೆ ಒಪ್ಪಿಗೆ ಇದ್ದರೆ ಸಂಬಂಧ ಮುಂದುವರಿಸೋಣ ಅಂತ ಕೇಳಿದ್ರಂತೆ. ನನ್ನ ಅಮ್ಮನಿಗೆ ನಿಮ್ಮ ಕಂಪನಿ, ನಿಮ್ಮ ಕುಟುಂಬ ಎಲ್ಲದರ ಬಗೆಗೆ ಒಳ್ಳೆಯ ಭಾವನೆ ಇತ್ತು. ಅವರಿಗೆ ನಿಮ್ಮ ತಾಯಿಯವರ ಕಾರ್ಯದಕ್ಷತೆ ಮತ್ತು ಕಂಪನಿಯನ್ನು ಮುನ್ನಡೆಸೋ ಆಡಳಿತ ವೈಖರಿ ಅದೆಲ್ಲ ತುಂಬ ಮೆಚ್ಕೊಂಡಿದ್ರು. ಅವರು ಅಪ್ಪನೆದುರಲ್ಲಿ ನಿಮ್ಮನ್ನೆಲ್ಲ ತುಂಬ ಹೊಗಳಿದ್ದಲ್ಲದೆ ನಿಮ್ಮನ್ನು ನೋಡದೇ ಇದ್ದರೂ ನಿಮ್ಮ ಸಂಬಂಧಕ್ಕೆ ಉತ್ಸುಕರಾಗಿದ್ದರು. ಆದರೆ ಆ ವೇಳೆಗೆ ನನಗೆ ನಿಶ್ಚಿತಾರ್ಥವಾಗಿತ್ತು.
ಕಾರಣ ಅಪ್ಪ ನನ್ನನ್ನು ಏನೂ ಕೇಳದೆ ಒಂದೂ ಮಾತಾಡದೆ ಎದ್ದು ಹೋಗಿದ್ರು. ಆವತ್ತೇ ನಿಮ್ಮ ಮೇಲೆ ನನಗೆ ಅನುರಾಗ ಮೂಡಿತ್ತು. ಅಪ್ಪನಿಗೆ ಅದನ್ನು ಹೇಳೋಕ್ಕೆ ನನಗೆ ಧೈರ್ಯ ಇರಲಿಲ್ಲ. ಆದರೆ ನನ್ನ ಆಸೆ ಇಷ್ಟು ಸುಲಭವಾಗಿ ಕೈಗೂಡತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನ್ನ ಮನಸ್ಸು ನಿಮ್ಮೆದುರು ನಿವೇದಿಸೋಕ್ಕೆ ಇಷ್ಟು ಬೇಗ ಅವಕಾಶ ಒದಗಿದ್ದು ನನ್ನ ಸೌಭಾಗ್ಯ. ಶುಭ ತಲೆ ತಗ್ಗಿಸಿಯೇ ನೋಡಿದ್ಲು. ಅವಳ ಎಡಗೈಯನ್ನು ತನ್ನ ಬಲಗೈಯಿಂದ ಹಿಡಿದ ಮನೋಹರ ಅವಳ ಕಣ್ಣಲ್ಲಿ ಕಣ್ಣಿರಿಸಿ ನೋಡಿದ್ದ. ನೀನು ನನ್ನನ್ನು ಪ್ರೀತಿಸು ಎಂದು ಹೇಳಲು ಬಂದವನಿಗೆ ಶುಭಳೇ ಮೊದಲು ನನಗೆ ನಿಮ್ಮಲ್ಲಿ ಅನುರಾಗವಿದೆ ಅಂತ ಹೇಳಿದಾಗ ಪ್ರೀತಿಯ ಸುಖಾನುಭವ ಅವನ ಎದೆಗೆ ಇಳಿದಿತ್ತು. ತಾನು ಬಯಸಿದ್ದು ಸಿಕ್ಕಾಗ ಸ್ವರ್ಗ ಸಿಕ್ಕಷ್ಟು ಸಂತೋಷವಾಗಿತ್ತು ಮನೋಹರನ ಮನಸ್ಸಿಗೆ. ಅತೀ ಸಂತಸವಾಗಿತ್ತು. ಮುಂದೆ ಏನನ್ನೂ ಯೋಚಿಸದೆ ಅವಳನ್ನು ಬಳಸಿ ಚುಂಬಿಸಿದ್ದ ಮನೋಹರ. ಶುಭ ಸಂಪೂರ್ಣ ಒಪ್ಪಿ ಸಹಕರಿಸಿ ಅವನಲ್ಲಿ ತಾನೂ ಒಂದಾಗಿದ್ಲು. ಮನೋಹರ ಶುಭಳಿಗೆ ನುಡಿದಿದ್ದ, ಶುಭ, ಈ ಸಂತೋಷದಲ್ಲಿ ನಾನು ನಿನಗೆ ನೀನು ಕೇಳೋ ಅತೀ ಬೆಲೆ ಬಾಳುವ ಯಾವ ಉಡುಗೊರೆಯನ್ನಾದರೂ ಕೊಡೋಕ್ಕೆ ಸಿದ್ಧ. ಏನು ಅನ್ನೋದು ನಿನ್ನ ಆಯ್ಕೆ ಅಂತ ಅವಳ ಕಿವಿಯ ಬಳಿ ನುಡಿದಿದ್ದ.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.